ನಮಸ್ಕಾರ ಸ್ನೇಹಿತರೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸ್ನೇಹಿತರೆ, ಇವತ್ತು ನಮ್ಮ ಅಡುಗೆ ಮನೆಯಲ್ಲಿ ಕಡಲೆಕಾಳಿಂದ ಹುಳಿ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಬನ್ನಿ, ಹಾಗಾದರೆ ಕಡಲೆಕಾಳು ಹುಳಿನ ಯಾವ ರೀತಿ ಮಾಡ್ಬೋದು ಅಂತ ಈಗ ತೋರಿಸ್ಕೊಡ್ತೀನಿ. ಸ್ನೇಹಿತರೆ, ಕಡಲೆಕಾಳು ಹುಳಿ ಯಾವ ರೀತಿ ಮಾಡೋದು ಅನ್ನೋದನ್ನು ಈಗ ತೋರಿಸ್ತೀನಿ. ತುಂಬ ಸಿಂಪಲಾಗಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇದನ್ನು ಚೆನ್ನಾಗಿ ನೆನೆಸಿದ್ದೀನಿ. ಒಂದು ಟಿಪ್ಸ್ ಹೇಳ್ತೀನಿ, ನೀವು ಕಡಲೆಕಾಳು ನೆನೆಸೋಕ್ಕೆ ಆಗಲ್ಲ, ಬೇಗ ಮಾಡಬೇಕು ಅಂತಂದರೆ ಏನು ಮಾಡಬೇಕು ಗೊತ್ತಾ? ಫಸ್ಟು ನೀವು ಅಡುಗೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಕಡಲೆಕಾಳನ್ನ 2ರಿಂದ 3 ಸಲ ತೊಳೆದು ಕುಕ್ಕರಲ್ಲಿ 2 ಸೀಟಿ ಹೊಡೆಸ್ಬಿಡಿ. 2 ಸೀಟಿ ಹೊಡೆಸ್ಬಿಟ್ಟು ಕುಕ್ಕರ್ನ ಮುಚ್ಚೆ ಇರಬೇಕು, ತೆಗಿಬಾರ್ದು. ನೀವು ನೋಡಿ, ಈ ಮಸಾಲೆ ಪದಾರ್ಥಗಳನ್ನೆಲ್ಲ ನೀವು ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಮತ್ತು ನೀವು ಅನ್ನನೋ ಮುದ್ದೆನೋ ಚಪಾತಿನೋ ಇವೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಕಡಲೆಕಾಳು ನೆಂದಿರುತ್ತೆ. ನಾನು ಇತ್ತೀಚೆಗೆ ಹೀಗೆ ಮಾಡ್ತೀನಿ, ಕಡಲೆಕಾಳನ್ನ ತೊಳೆದ್ಬಿಟ್ಟು ಕುಕ್ಕರಲ್ಲಿ 2 ಸಲ ಸೀಟಿ ಹೊಡೆಸ್ತೀನಿ. ಆಗ ನಾವು ಇದೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಹಾಫ್ ಆನ್ ಅವರ್ ಆಗಿರುತ್ತೆ. ಆವಾಗ ಏನು ಮಾಡ್ತೀನಿ ಅಂದರೆ, ಮತ್ತೆ ಕಡಲೆಕಾಳು ನೆಂದಿರುತ್ತಲ್ಲ, ಅರ್ಧ ಗಂಟೆ ಬಿಟ್ಟು ಒಂದು 4 ಸೀಟಿ ಹೊಡೆಸ್ತೀನಿ. ಅದಾದಮೇಲೆ ಈ ಮಸಾಲೆಗಳನ್ನೆಲ್ಲ ರುಬ್ಬಿ ರೆಡಿ ಇಟ್ಟಿರ್ತೀನಿ, ಅಷ್ಟರಲ್ಲಿ ಹಾಕ್ಬಿಟ್ಟು ಮತ್ತೆ ಒಂದು ಸೀಟಿ ಹೊಡೆಸ್ತೀನಿ. ತುಂಬಾ ಸರಳವಾಗಿ ನಾವು ಟಿಪ್ಸ್ಗಳೆಲ್ಲ ತಿಳ್ಕೊಂಡಿದ್ರೆ ಬೇಗ ಬೇಗ ನಮ್ಮ ಅಡುಗೆಗಳು ಆಗುತ್ತೆ. ಕಡಲೆಕಾಳು ಹುಳಿಗೆ ಏನು ಮಾಡಬೇಕು ಅಂದರೆ, ಇಷ್ಟು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ನಿಮ್ಗೆ ಬೇಕಾದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು, ನಾನು ಕಡಿಮೆ ಹಾಕ್ತೀನಿ. ಮತ್ತು ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಟೊಮಾಟೊನು ಇಷ್ಟೇ ಸಾಕು. ಮತ್ತು ನೀವು ಬೇಳೆ ಸಾರಿನ ಪುಡಿ ಹಾಕೋದಾದರೆ ಜೀರಿಗೆ ಮೆಣಸು ಹಾಕೋದು ಬೇಡ. ನಾನು ಇಲ್ಲಿ ಬೇಳೆ ಸಾರಿನ ಪುಡಿ ಹಾಕ್ತಾಯಿಲ್ಲ, ಬರೇ ಖಾರದ ಪುಡಿ, ಧನಿಯಾ ಪುಡಿ ಇರುವಂಥದ್ದನ್ನು ಹಾಕ್ತಾಯಿದ್ದೀನಿ. ಮತ್ತು ಉಪ್ಪು, ಅರಿಶಿನ ಇಷ್ಟು ರುಬ್ಕೊಂಡು ಬರ್ತೀನಿ. ಎಲ್ಲ ಕಟ್ ಮಾಡಿ ಈ ಕಡಲೆಕಾಳಿಗೆ ಸ್ವಲ್ಪ ಎಣ್ಣೆ ಹಾಕಬೇಕು. ನೋಡಿ, 1 ಚಮಚ 2 ಚಮಚ ಹಾಕ್ತೀನಿ. ಹಾಕಿ ಕುಕ್ಕರಲ್ಲಿ 4 ಸೀಟಿ ಹೊಡೆಸ್ತೀನಿ. ನೀವು ಉಪ್ಪನ್ನ ಇವಾಗಲೇ ಬೇಕಾದರೂ ಹಾಕ್ಬೋದು. ನಾನು ಎಲ್ಲರೂ ಉಪ್ಪನ್ನ ಕುಕ್ಕರಲ್ಲೇ ಹಾಕ್ತಾರೆ, ಆದರೆ ನಾನು ಮಸಾಲೆ ಜೊತೆಲೇ ಹಾಕ್ತೀನಿ. ನೋಡಿ, ಇಲ್ಲೆಲ್ಲ ಇಟ್ಟಿದ್ದೀನಿ. ಬೇಗ ಬೇಗ ಇದನ್ನು ಕಟ್ ಮಾಡಿಕೊಂಡು ರುಬ್ಕೊಂಡು ಬರ್ತೀನಿ. ಸಣ್ಣಗೆ ಕಟ್ ಮಾಡಿಕೊಂಡು ಮಿಕ್ಸಿಲಿ ಆಡಿಸ್ಕೊಂಡು ಬರ್ತೀನಿ.
ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ನೀವು ಸಾಂಬಾರು ಪುಡಿ ಹಾಕಿದರೆ, ಅಂದರೆ ಬೇಳೆ ಸಾರಿನ ಪುಡಿ ಇರುತ್ತಲ್ಲ, ಕಡಲೆಬೇಳೆ ಜೀರಿಗೆ ಮೆಣಸು ಹಾಕಿ ಹುರಿದು ಮಾಡಿದ್ರಲ್ಲ, ಅದು ಹಾಕಿದರೆ ಜೀರಿಗೆ ಮೆಣಸು ಹಾಕುವುದು ಬೇಡ. ಇಲ್ಲ ನೀವು ಬರೀ ಖಾರದ ಪುಡಿ ಧನಿಯಾ ಪುಡಿ ಹಾಕ್ತೀರಾ ಅಂತಂದರೆ ಒಂದು ಸ್ವಲ್ಪ ಜೀರಿಗೆ ಮೆಣಸು ಹಾಕ್ಕೋಬೇಕು. ನೋಡಿ ಇಲ್ಲಿದೆ. ಈಗ ಬೇಗ ಬೇಗ ನಾನು ಇದು ರುಬ್ಕೊಂಡು ಬಂದರೆ ಅಷ್ಟರಲ್ಲಿ ಕುಕ್ಕರ್ ಕೂಗಿರುತ್ತೆ. ಕುಕ್ಕರ್ ತಣ್ಣಗಾದ್ಮೇಲೆ ಇವೆಲ್ಲ ಮಸಾಲೆ ಹಾಕಿ ಚೆನ್ನಾಗಿ ಒಂದೆರಡು ಸಲ ಕೂಗಿಸಿದ್ರೆ ಸಾರು ರೆಡಿ. ಇದು ಚಪಾತಿಗೆ, ಅನ್ನಕ್ಕೆ, ದೋಸೆಗೆ, ಇಡ್ಲಿಗೆ ಯಾವುದಕ್ಕೆ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಇವನ್ನು ಕೇರಳದವರು ಪುಟ್ಟು ಮಾಡ್ತಾರಲ್ಲ, ಅದಕ್ಕೂ ಯೂಸ್ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಪುಟ್ಟು ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹವನ್ನು ಕೊಡಿ. ಸ್ನೇಹಿತರೆ, ಕಡಲೆಕಾಳನ್ನ ಕುಕ್ಕರ್ಗೆ ಹಾಕಿದ್ದೀನಿ. ಅದು ಬೇಯೋ ತನಕ ಒಂದೆರಡು ಮಾತು ಹೇಳ್ತೀನಿ. ಸ್ನೇಹಿತರೆ, ನಮಗೆಲ್ರಿಗೂ ಗೊತ್ತಿರೋಂಗೆ ಈ ಕೆಟ್ಟ ಕಲಿಯುಗದಲ್ಲಿ ಹೆಣ್ಮಕ್ಳಿಗೆ ವಿಶೇಷವಾಗಿ ನಾನು ಹೇಳೋದೇನೆಂದರೆ, ಬರೀ ವಿದ್ಯೆ ಒಂದಿದ್ದರೆ ಸಾಲಲ್ಲ, ಬುದ್ಧಿನೂ ಇರಬೇಕು, ಜಾಣತನ ಇರಬೇಕು, ಮತ್ತು ಜ್ಞಾನನೂ ಇರಬೇಕು, ಮತ್ತು ಧರ್ಮನೂ ಇರಬೇಕು. ನಾವು ಒಳ್ಳೆ ಕೆಲಸನ ಮಾಡ್ತಾ ಇದ್ದರೆ ನಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಮನೆ ಅಂದಮೇಲೆ ನೂರಾರು ತೊಂದರೆಗಳು ಬಂದೇ ಬರುತ್ತೆ, ಹತ್ತಾರು ತೊಂದರೆ ಬಂದೇ ಬರುತ್ತೆ. ಆರೋಗ್ಯದ್ದಾಗಿರ್ಬೋದು, ಮಕ್ಕಳು ಮಾತು ಕೇಳದೇ ಇರ್ಬೋದು, ವಿದ್ಯಾಭ್ಯಾಸ ಚೆನ್ನಾಗಿ ಮಾಡ್ತಾ ಇಲ್ದಿರೋ ಇರ್ಬೋದು, ಹಠ ಮಾಡ್ತಾ ಇರ್ಬೋದು, ಮತ್ತು ಹಣಕಾಸಿನ ತೊಂದರೆ ಇರ್ಬೋದು, ಮನೆಯಲ್ಲಿ ಅನಾರೋಗ್ಯ ಇರ್ಬೋದು, ಮತ್ತು ಹಿರಿಯರು ಒಂದು ರೀತಿ ನಿಮ್ಮನ್ನು ಅಸಡ್ಡೆ ಮಾಡ್ತಾ ಇರ್ಬೋದು, ನೀವು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ ಅಂತ ನಿಮಗೆ ದೂರ ಬರ್ತಾ ಇರ್ಬೋದು. ಅದನ್ನೆಲ್ಲನೂ ನಾವು ನಮ್ಮ ಜಾಣತನದಿಂದ, ಜ್ಞಾನದಿಂದ, ನಮ್ಮ ವಿದ್ಯೆಯಿಂದ, ಬುದ್ಧಿಯಿಂದ ಸಾಲ್ವ್ ಮಾಡಬೇಕು. ಮತ್ತು ನಾವು ಯಾವುದೇ ಕೆಲಸ ಮಾಡಿದ್ರೂ ಧರ್ಮದಿಂದ ನಡಿಬೇಕು. ಆಗ ನಮಗೆ ಒಳ್ಳೆಯದೇ ಆಗುತ್ತೆ. ನಾವು ಯಾವಾಗಲೂ ಒಳ್ಳೆಯದನ್ನು ಯೋಚನೆ ಮಾಡ್ಕೊಂಡು ಹೋದರೆ ನಮಗೆ ಆದಷ್ಟು ಬೇಗ ಒಳ್ಳೆಯದಾಗುತ್ತೆ. ಮತ್ತು ನಾವು ಇನ್ನೊಬ್ಬರಿಂದ ಏನೂ ಎಕ್ಸ್ಪೆಕ್ಟ್ ಮಾಡಬಾರ್ದು. ಆ ರೀತಿ ನಾವು ಧೈರ್ಯದಿಂದ ಬದುಕಬೇಕು. ಎಲ್ಲಾನು ನಾವೇ ಮಾಡ್ಕೊಳ್ಬೋದು ಅನ್ನುವಂಥ ಆತ್ಮಶಕ್ತಿ ನಮ್ಮಲ್ಲಿರಬೇಕು. ಮುಂದಿನ ದಿನಗಳಲ್ಲಿ ನಾನು ಇನ್ನೂ ಚೆನ್ನಾಗಿ ಹೇಳ್ತೀನಿ ಫ್ರೆಂಡ್ಸ್. ಈಗ ನೋಡೋಣ ಕುಕ್ಕರಲ್ಲಿ ಕಾಳು ಬೆಂದಿದೆಯಾ ಅಂತ. ಬನ್ನಿ ಹಾಗಾದರೆ. ನೋಡಿ ಫ್ರೆಂಡ್ಸ್, ಈಗ ಕಾಳು ಈ ರೀತಿ ಬಂದಿದೆ. ಈಗ ಇದಕ್ಕೆ ಖಾರ, ಉಪ್ಪು, ಅರಿಶಿನ ಮತ್ತು ಇದನ್ನು ಮಸಾಲೆ ಹಾಕ್ತಾಯಿದ್ದೀನಿ. ಕುಕ್ಕರ್ ಮುಚ್ಚಿ ಒಂದು 4 ಸೀಟಿ ಹೊಡೆಸಿದ್ರೆ ರುಚಿಯಾದ ಕಡಲೆಕಾಳು ಹುಳಿ ಸಾರು ತುಂಬ ಟೇಸ್ಟಾಗಿರುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ ಸ್ನೇಹಿತರೆ. ಮತ್ತು ಏನು ಗೊತ್ತಾ, ನಾವು ಯಾವ ರೀತಿ ಒಳ್ಳೆ ರೀತಿಲಿ ನಡೀತಾ ಇರ್ತೀವಲ್ವ, ಆಗ ನಮಗೆ ಮನಸ್ಸಿನಲ್ಲಿ ಒಂದು ಆತ್ಮವಿಶ್ವಾಸ ಜಾಸ್ತಿ ಹುಟ್ಟುತ್ತೆ. ಏನಂದರೆ ಆಗ ನಮಗೂ ಒಂದು ಆತ್ಮವಿಶ್ವಾಸ ಹುಟ್ಟುತ್ತೆ, ನಾವು ಯಾವುದು ತಪ್ಪು ಮಾಡಿಲ್ಲ, ನಮಗೆ ಒಳ್ಳೆಯದೇ ಆಗುತ್ತೆ ಅನ್ನುವಂಥ ಆತ್ಮವಿಶ್ವಾಸ. ಆಗ ನಮ್ಮ ಜೀವನದಲ್ಲಿ ಯಾವುದೇ ಕಷ್ಟ ಬಂದ್ರೂ ಹೇಗೋ ಸಾಲ್ವ್ ಆಗುತ್ತೆ, ದೇವ್ರು ಒಳ್ಳೇದು ಮಾಡ್ತಾನೆ ಅನ್ನುವಂಥ ಆತ್ಮವಿಶ್ವಾಸ ಜಾಸ್ತಿ ಇರುತ್ತೆ. ಯಾವಾಗ ನಾವು ಧರ್ಮದಿಂದ ನಡೆದಿರಲ್ವೋ, ಅಯ್ಯೋ ನಾವು ಈ ಥರ ಮಾಡಿದ್ದೀವಿ, ನಮ್ಗೆ ಆಗುತ್ತಾ ಇಲ್ವಾ ಅನ್ನುವಂತಹ ಭಾವನೆಗಳು ಹುಟ್ಟುತ್ತೆ. ಅದಕ್ಕೋಸ್ಕರ ಹೇಳೋದು, ನಾವು ಒಳ್ಳೆಯವರಾಗಿರಬೇಕು. ಬರೀ ವಿದ್ಯೆ ಒಂದಿದ್ದರೆ ಸಾಲಲ್ಲ, ಜ್ಞಾನನೂ ಇರಬೇಕು. ಯಾರ್ಯಾರ ಜೊತೆ ಯಾವ್ಯಾವ ಥರ ನಾವು ಬಿಹೇವ್ ಮಾಡಬೇಕು ಇನ್ನೊಂಥದ್ದೆಲ್ಲ ನಾವು ಯೋಚನೆ ಮಾಡಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಕಡಲೆಕಾಳು ಹುಳಿನ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಸ್ನೇಹಿತರೆ, ಈ recipe ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಪಕ್ಕದಲ್ಲೇ ಕಾಣುವ ಆಲ್ ಎನ್ನುವ ಬಟನನ್ನು ಒತ್ತಿ. ಮತ್ತು ಯಾವ ರೀತಿ ಇತ್ತು ಈ recipe ಅಂತ ಪ್ಲೀಸ್ ಕಾಮೆಂಟ್ ಮಾಡಿ, ನನ್ನ ಚಾನಲ್ನ ಪ್ರೋತ್ಸಾಹ ಕೊಡಿ.